ಎಲೆಕ್ಷನ್ ಬಂತು, ದೇಶದ ವಿಷಯ. ಹಾಂ, ನರೇಂದ್ರ ಮೋದಿ ಏನೆಲ್ಲ ಮಾಡಿದ್ದಾರೆ ಅಂತ ಗೊತ್ತು ನಿಮಗೆ, ಹೇಳೋದು ಬೇಡ, ಎಲ್ಲ ಟಿ ವಿಲಿ ನೋಡ್ತೀರಾ. ದೇಶ ಉಳಿದ್ರೆ ನಾವು. ಹಾಂ, ದಯವಿಟ್ಟು ಬಿ ಜೆ ಪಿ ಓಟ್ ಹಾಕ್ಬೇಕು. ಕೊರೋನಾದಲ್ಲಿ ಮೋದಿ ಇಲ್ಲೋದ್ರೆ ನಾವು ಯಾರು ಇಲ್ಲ, ಜೀವ ಉಳಿಸಿದವರೇ ಅವರು. ಹ್ಞೂ, ಸುತ್ತಮುತ್ತಲ ಓಟ್ ಹಾಕ್ಸ್ಬೇಕು ನೀವು. ಹ್ಞೂ, ನಿಮ್ಮ ಓಟ್ ಬೇರೆ ಅಲ್ಲ, ಸುತ್ತಮುತ್ತಲ ಹಾಕ್ಸ್ಬೇಕು.
ಅಲ್ಲ, ಇವತ್ತು ನಾವು ಇರೋದು ಯಾರು ಎಲ್ಲ ಯಾರು.
ಅದೇ ಅದಕ್ಕೆ ಹೇಳಿದೆ ನಾನು ಆರ್ಮಿಯವ್ರನ್ನ ಓಟ್ ಕೇಳೋದಿಲ್ಲ ಅಂತ. ಹಾಂ, ಸರಿ.
ವೋಟ್ ಕೇಳ್ಕೊಂಡು ಬಂದಿದ್ದೀವಿ ಬಿ ಜೆ ಪಿ ವತಿಯಿಂದ.
ಎಂತ ಪಾಟಿ ಇರ್ತಾ ಇದ್ವಿ.
ದಯವಿಟ್ಟು ಕ್ರಮ ಸಂಖ್ಯೆ ಒಂದು ತಾವರೆ ಹೂವಿಗೆ ವೋಟ್ ಮಾಡಿಕೊಡಿ. ಮಕ್ಕಳ ಭವಿಷ್ಯ ಯೋಚನೆ ಮಾಡಿ, ದೇಶ ಭವಿಷ್ಯ ಯೋಚನೆ ಮಾಡಿ. ಹಾಂ, ಓಕೆ.
ಅಕ್ಕ, ನಾನು ಇದ್ದೀನಿ.
ಈ ಬಾರಿಯ ಲೋಕಸಭಾ ಚುನಾವಣೆಗೆ ಪೊನ್ನಂಪೇಟೆ ಭಾಗದಲ್ಲಿ ಈ ದಿನ ನಾವು ಪೊನ್ನಂಪೇಟೆ ಜೂನಿಯರ್ ಕಾಲೇಜಿನಿಂದ ಕೊಡವ ಸಮಾಜದ ಗೇಟ್ವರೆಗೆ ಎಲ್ಲರೂ ಸೇರಿ
ಬಹಿರಂಗ
ಬಹಿರಂಗ ಪ್ರಚಾರವನ್ನು ಅತ್ಯಧಿಕ ಜನಸಂಖ್ಯೆಯೊಂದಿಗೆ, ಕಾರ್ಯಕರ್ತರೊಂದಿಗೆ ನಡೆಸಿದ್ದೇವೆ. ಈ ಬಾರಿ ನಾವು ಪೊನ್ನಂಪೇಟೆ ಭಾಗದಲ್ಲಿ ಹೆಚ್ಚಿನ ಮತವನ್ನು ಪಡೆದು ಕಳೆದ ಬಾರಿಗಿಂತ ಪ್ರಚಂಡ ಬಹುಮತವನ್ನು ಪಕ್ಷಕ್ಕೆ ತಂದುಕೊಡ್ತೇವೆ ಅಂತ ಹೇಳುವಂಥ ಸ್ಪಷ್ಟವಾದ ಭರವಸೆಯೊಂದಿಗೆ ಕಳೆದ ಹತ್ತು ದಿನಗಳಿಂದ ನಮ್ಮ ಈ ಭಾಗದ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಎಲ್ಲ ವಾರ್ಡ್ಗಳಲ್ಲಿ ಪ್ರಚಾರವನ್ನು ನಡೆಸಿದ್ದೇವೆ. ಈ ಬಾರಿ ನಮ್ಮ ಎಂ ಪಿಯವರು ಯದುವೀರ್ ಒಡೆಯರ್ರವರು ಪ್ರಚಂಡ ಬಹುಮತದೊಂದಿಗೆ ಕಳೆದ ಬಾರಿಗಿಂತ ಇನ್ನೂ ಹೆಚ್ಚಿನ, ಅಂದರೆ ಐವತ್ತು ಸಾವಿರ ಹೆಚ್ಚು, ಅಂದರೆ ಒಂದು ಲಕ್ಷದ ತೊಂಬತ್ತೆಂಟು ಎರಡು ಲಕ್ಷದವರೆಗೆ ಬಹುಮತದೊಂದಿಗೆ ಆಯ್ಕೆಯಾಗುತ್ತಾರೆ ಹೇಳುವಂಥ ನಂಬಿಕೆಯೊಂದಿಗೆ ನಾವು ಪ್ರಚಾರವನ್ನು ನಡೆಸ್ತಾ ಇದ್ದೇವೆ.
ಪ್ರಚಾರ ಮಾಡಿ.
ಭಾರತೀಯ ಜನತಾ ಪಾರ್ಟಿಯ ಪೊನ್ನಂಪೇಟೆ ಶಕ್ತಿ ಕೇಂದ್ರದ ವತಿಯಿಂದ ಈ ಬಾರಿ ಅದು ಏನೇ ಅಡೆತಡೆಗಳು ಬಂದರೂ ಕೂಡ ನಾವು ಇಲ್ಲಿಂದ ಸ್ಪಷ್ಟ ಬಹುಮತವನ್ನು ಕೊಡಬೇಕು ಅಂತೇಳಿ ಶಕ್ತಿ ಕೇಂದ್ರ ಅದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಇಲ್ಲಿನ ಸ್ಥಳೀಯ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಹತ್ತು ದಿವಸದಿಂದ ನಾನು ಮತ್ತೆ ಕಬೀರ್ ದಾಸ್ ಅವರು ಈ ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿಯ ಚುನಾವಣಾ ಉಸ್ತುವಾರಿಗಳು ಆಗಿ ನೇಮಕ ಆದಮೇಲೆ, ಪಕ್ಷದಿಂದ ನೇಮಕ ಆದಮೇಲೆ ನಾವು ನಿರಂತರವಾಗಿ ಸಂಪರ್ಕದಲ್ಲಿದ್ದು ನಾವು ಗಮನಿಸ್ತಾ ಇದ್ದೇವೆ. ಬಹುಶಃ ನಾವು ನಮ್ಮ ಒಂದು ತಿಳುವಳಿಕೆ ಪ್ರಕಾರ ಅತಿ ಹೆಚ್ಚು ಮತಗಳು ಈ ಪೊನ್ನಂಪೇಟೆ ಗ್ರಾಮ ಪಂಚಾಯತಿಯಿಂದ ಬರ್ತದೆ. ಹಾಗೆ ಕೂಡ ಪಕ್ಷದ ಏನು ನಮಗೆ ಸೂ ಸಲಹೆ ಸೂಚನೆಗಳು ಬರ್ತವೆ, ಅದೇ ಪ್ರಕಾರ ಇಲ್ಲಿ ಕಾರ್ಯೋನ್ಮುಖವಾಗಿದೆ. ಗ್ರಾಮ ಪಂಚಾಯತಿಯ ಪ್ರತಿ ಮನೆಗೂ ಕೂಡ ಸಂಪರ್ಕವನ್ನು ಈಗಾಗಲೇ ಮಾಡಿದ್ದೇವೆ. ಅದೇ ರೀತಿ ಇವತ್ತು ಕೂಡ ಮಾಜಿ ಶಾಸಕರಾದ ಕೆ ಜಿ ಬೋಪಯ್ಯನವರು ಹಾಗೂ ಎಂ ಎಲ್ ಸಿ ಆದಂಥ ಸುಜಾ ಕುಶಾಲಪ್ಪನವರ ನೇತೃತ್ವದಲ್ಲಿ ಇವತ್ತು ಒಂದು ಬೃಹತ್ ಪಾದಯಾತ್ರೆ ಮೂಲಕ ಮತವನ್ನು ಯಾಚನೆ ಮಾಡುವಂಥ ಕಾರ್ಯಕ್ರಮ ಕೂಡ ನಡೆದಿದೆ. ಇದೆಲ್ಲ ನೋಡುವಾಗ ಜನರಲ್ಲೂ ಕೂಡ ಅಷ್ಟೇ ಒಂದು ಅವರ ನಾವು ಏನು ಅವ್ರನ್ನ ಅಪ್ರೋಚ್ ಮಾಡ್ತೇವೆ ಆ ಸಮಯದಲ್ಲಿ ಅವರ ಮುಖ ಭಾವಗಳು ಕೂಡ ನಮಗೆ ಹೇಳ್ತದೆ, ಈ ಬಾರಿ ಮೋದಿಯನ್ನ ಗೆಲ್ಲಿಸ್ಬೇಕು, ಪ್ರಚಂಡ ಏನು ಭಾರತೀಯ ಜನತಾ ಪಾರ್ಟಿಯ ಒಂದು ಸ್ಲೋಗನ್ ಇದೆ, ಆಪ್ಕಿ ಬಾರ್ ಚಾರ್ ಸೋ ಕಿ ಪಾರ್ ಅಂತೇಳಿ. ಅದೇ ಪ್ರಕಾರ ಮುನ್ನಡಿ ಇಡುವಂಥ ಸ್ಪಷ್ಟ ಲಕ್ಷಣಗಳು ಈ ಪೊನ್ನಂಪೇಟೆ ಭಾಗದಲ್ಲಿ ಕಾಣ್ತಾ ಇದೆ. ನಿಜವಾಗ್ಲೂ ಕೂಡ ನಮ್ಮ ಶಕ್ತಿ ಕೇಂದ್ರದ ಅಧ್ಯಕ್ಷರು ಮತ್ತು ಕಾರ್ಯಕರ್ತರ ಪದಾಧಿಕಾರಿಗಳ ನಿರಂತರ ಶ್ರಮ ಈ ಈ ಸತಿ ನಮಗೆ ಫಲ ಕೊಡ್ತದೆ ಅನ್ನುವಂಥ ದೃಢ ವಿಶ್ವಾಸ ನನ್ನಲ್ಲಿದೆ.
ಕಾರ್ಯಕರ್ತರ ಬಹಿರಂಗ ಪ್ರಚಾರ, ಅದಕ್ಕೆ ನಮ್ಮ ಮಾಜಿ ಶಾಸಕರಾದ ಕೆ ಜಿ ಬೋಪಯ್ಯನವರು ಹಾಗೂ ಎಮ್ ಎಲ್ ಸಿಗಳಾದ ಸುಜಾ ಕೃಷ್ಣಪ್ಪನವರು ಬಂದಿದ್ದರು. ಕಾರ್ಯಕರ್ತರು ಹೆಚ್ಚಿನ ಹುಮ್ಮಸ್ಸಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಈ ಬಾರಿಯ ಅಭ್ಯರ್ಥಿ ಯದುವೀರ್ ಅವ್ರನ್ನ ಎಲ್ಲರಿಗೂ ತುಂಬ ಸಂತೋಷದಿಂದ ಸ್ವೀಕಾರ ಮಾಡಿದ್ದಾರೆ. ಅವರ ಮೇಲೆ ಒಳ್ಳೆಯ ಅಭಿಪ್ರಾಯ ಇದೆ. ರಾಜಮನೆತನವರು ಅವರಿಗೆ ಮತ್ತೆ ಹಣದ ಬೇರೆ ಇದು ಮಾಡಬೇಕಂತ ಹೇಳಿ ಏನು ಹೇಳುವ ಯಾವ ಅಭಿ ಅಭಿಲಾಷೆ ಅವರಿಗಿಲ್ಲ. ಆ ಅಭಿಲಾಷೆ ಅವರಿಗಿಲ್ಲ ಅಂತ ಹೇಳಿ ಜನರಲ್ಲೇ ಸ್ಪಷ್ಟ ನಿರ್ದೇಶನ ಅವರೇ ಕೊಡ್ತಾ ಇದ್ದಾರೆ. ಹಾಗೆ ಮತ್ತೆ ಮತ್ತೊಮ್ಮೆ ಮೋದಿ ಹೇಳುವ ಸ್ಲೋಗನ್ ಕೂಡ ಎಲ್ಲರ ಮನಸ್ಸಲ್ಲಿ ಇದೆ. ಎಲ್ಲರಿಗೂ ಮತ್ತೊಮ್ಮೆ ಮೋದಿ, ದೇಶಕ್ಕೆ ಮೋದಿ ಬೇಕು ಹೇಳುವ ದೃಢ ನಿರ್ಧಾರವನ್ನು ಮಾಡಿದ್ದಾರೆ. ಆದ್ದರಿಂದ ನಮಗೆ ಒಳ್ಳೆಯ ಶುಭ ಶಕುನ ಈ ಬಾರಿ ಪೊನ್ನಂಪೇಟೆ ಭಾಗದಿಂದ ಹಾಗೂ ಎಲ್ಲ ಕಡೆಯಿಂದ ಸಿಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈ ಬಾರಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಮೋದಿಜಿಯವರ ಕನಸು ಏನಿದೆ, ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅಂತ, ಆ ಕನಸಿನ ನಿಟ್ಟಿನಲ್ಲಿ ನಾವು ಕಳೆದ ಹದಿನೈದು ದಿವಸದಿಂದ ಏನು ಮತಯಾಚನೆ ಮನೆ ಮನೆಗೆ ಹೋಗಿ ಮತಯಾಚಿಸ್ಕೊಂಡು ಅವರ ಕನಸನ್ನು ನನಸು ಮಾಡಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರು, ನಾವೆಲ್ಲ ನಮ್ಮ ಉಸ್ತುವಾರಿಗಳ ಉಸ್ತುವಾರಿಗಳಾಗಿರೋರು ಎಲ್ಲರೂ ಜೊತೆ ಸೇರಿ ನಾವು ಮತಯಾಚನೆ ಮಾಡ್ತಿರೋದು ಆ ಕನಸನ್ನು ನನಸು ಮಾಡಬೇಕು ಅಂತೇಳಿನೇ. ಆ ಜನರಲ್ಲೂ ಆ ಹುಮ್ಮಸ್ಸಿದೆ, ಭಾರತೀಯ ಜನತಾ ಪಾರ್ಟಿಗೆ ಗೆಲ್ಲಿಸ್ಬೇಕು ಅಂತ ಹೇಳೋ ಹುಮ್ಮಸ್ಸಿದೆ. ಅದೇ ಇದರಲ್ಲಿ ಇವತ್ತು ಸೂರತಲ್ಲಿ ಏನೊಂದು ಶುಭ ಸೂಚನೆಯಾಗಿ ಒಂದು ಸೀಟು ನಮಗೆ ಗೆದ್ದಿದ್ದೀವಿ, ಅದೇ ಒಂದು ಶುಭ ಸೂಚನೆಯನ್ನು ಕೊಟ್ಟಿದೆ. ಈ ಬಾರಿ ನಾವು ಏನೇ ಇದ್ರೂ ನಾನ್ನೂರು ಸೀಟಿಗಿಂತ ಕಡಿಮೆ ಅಂತೂ ಆಗೋದಿಲ್ಲ ಅಂತ ಅಂತ ನನ್ನೊಂದು ಅಭಿಪ್ರಾಯ.